Hi everyone, welcome back to my channel. So after a long time, very long time, almost ten eleven ಡೇಸೇ ಆಗಿರ್ಬೋದು ವೀಡಿಯೋ ಮಾಡಿ. ಸಾರಿ, ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ ನನ್ನ ವೀಡಿಯೋಗೋಸ್ಕರ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವಾಗ ನಾನು ನಿಮ್ಮ ಲವ್ ಲೈಫಿನ ಕರೆಂಟ್ ಸಿಚುಯೇಷನ್ ಹಾಗೆ ನೆಕ್ಸ್ಟ್ ಯಾವ ಸ್ಟೆಪ್ ತೊಗೋಬೇಕು, ನಿಮ್ಮ ಇಬ್ಬರ ಮಧ್ಯೆ ಕಮ್ಯುನಿಕೇಷನ್ ಆಗುತ್ತಾ, ಲೈಕ್ ಒನ್ ಒನ್ ಸಿಂಗಲ್ ಕ್ವಶನ್ಗೂ ಈ ಒಂದು ನನ್ನ ಚಾನಲಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಬಟ್ ಇಲ್ಲಿ ನೀವೇನು ವೀಡಿಯೋ ನೋಡ್ತೀರಾ ಅದು ಜಸ್ಟ್ ಎ ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ವಾಟ್ಸಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಏನಪ್ಪ ಇದು ಹೀಗಿಟ್ಟಿದ್ದಾರೆ ಅಂತಂದರೆ, ಸೊ ಇದು ಬಂದು ಧನಲಕ್ಷ್ಮಿ ಪೋಟಲಿ ಅಂತ, ಮಹಾಲಕ್ಷ್ಮಿ ಧನಪ್ರಾಪ್ತಿ ಪೋಟಲಿ. ಸೊ ಹೇಗಿದ್ರೂ ದೀಪಾವಳಿ ಬೇರೆ ಬರ್ತಾ ಇದೆ. ಇವಾಗ ಬುಕ್ ಮಾಡಿದ್ರೆ ನಿಮಗೆ ವಿತಿನ್ ಒನ್ ವೀಕ್ ಅಥವಾ ಟೆನ್ ಡೇಸಲ್ಲಿ ಸಿಗುತ್ತೆ. ನೋ ಪ್ರಾಬ್ಲಮ್, ನೀವು ಇದನ್ನು ಯಾವಾಗ ಬೇಕಾದರೂ ಇಡಬಹುದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೇಳ್ತಾರೆ ಅಲ್ವಾ, ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಇಷ್ಟು ಕಾಯಿನ್ಸನ್ನು ಇಡಿ, ಆ ಥರ ಎಲ್ಲ ಹೇಳ್ತಾ ಇರ್ತಾರಲ್ವ. ಬಟ್ ಇಲ್ಲಿ ಇದು ನಿಮಗೆ ರೆಡಿ ಸಿಗುತ್ತೆ. ಇದರಲ್ಲಿ ಈ ಪೋಟಲಿಯಲ್ಲಿ ಬಂದು ಯಾವ ಎಲ್ಲ ವಸ್ತುಗಳು ಲಕ್ಷ್ಮಿ ಅವರಿಗೆ ಅಂತಲೇ ನಾವು ಇಡ್ತೀವಲ್ವ, ಒಂದು ಯಂತ್ರ ಆಗಿರ್ಬೋದು ಅಥವಾ ಒಂದು ಏನದು ಸಮ್ಥಿಂಗ್ಸ್, ಅದು ಪಾದ ಆಗಿರ್ಬೋದು, ಲಕ್ಷ್ಮಿಯವ್ರದ್ದು ಪಾದ ಆಗಿರ್ಬೋದು. ಸೊ ಅದೆಲ್ಲ ತುಂಬ ಥಿಂಗ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಇದನ್ನು ಬುಕ್ ಮಾಡ್ಕೋಬೋದು. ಸೊ ಇದು ಬಂದು ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವು ಇದನ್ನು ಪರ್ಚೇಸ್ ಮಾಡಬೇಕಂತ ಇದ್ದರೆ ಡೆಫಿನೆಟ್ಲಿ ಮಾಡ್ಬೋದು. ಇದರಲ್ಲಿ ತುಂಬ ವಸ್ತುಗಳಿದೆ. ಇನ್ ಕೇಸ್ ನೋಡೋಣ. ಸೊ ಇಂಟ್ರೆಸ್ಟ್ ಇರೋರು ಇದನ್ನು ಬುಕ್ ಮಾಡ್ಕೋಬೋದು. ಆ್ಯಂಡ್ ಇದು ಬಂದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಸೊ ತಡ ಮಾಡೋದು ಬೇಡ. ಆ್ಯಂಡ್ ಇವತ್ತಿಂದ ಏನೆಲ್ಲ ಕೋರ್ಸಸ್ ಇದೆ ಎಲ್ಲ ರೆಸ್ಯೂಮ್ ಆಗ್ತಾಯಿದೆ. ಹಾಗೆ ಕಾರ್ಡ್ ಕಟ್ಟಿಂಗ್ ಸೆಷನ್ಸ್ ಆಗಿರ್ಬೋದು, ಹೀಲಿಂಗ್ ಸೆಷನ್ಸ್ ಆಗಿರ್ಬೋದು, ಎಲ್ಲ ರೆಸ್ಯೂಮ್ ಆಗ್ತಾಯಿದೆ. ಇಂಟ್ರೆಸ್ಟ್ ಇರೋರು ನಿಮ್ಮ ಸೆಷನನ್ನು ಬುಕ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಕಾರ್ಡ್ ಬಂದು ನಿಮ್ಮ ಕರೆಂಟ್ ಸಿಚುಯೇಷನ್ ಏನಿದೆ, ನಿಮ್ಮ ಪ್ರೀತಿ ವಿಚಾರದಲ್ಲಿ ಕರೆಂಟ್ ಸಿಚುಯೇಷನ್ ಯಾವ ಥರ ಇದೆ ನೋಡೋಣ. So first card current situation ಬಂದು ಮೆಜಿಷಿಯನ್ ಕಾರ್ಡ್ ಬಂತೆ. ಆ್ಯಂಡ್ ಸೆಕೆಂಡ್, ನಿಮ್ಮ ಆಬ್ಸ್ಟ್ಯಾಕಲ್ ಏನಿದೆ, obstacle between your love life and you, ನಿಮ್ಮ ಹಾಗೂ ನಿಮ್ಮ ಲವ್ ಲೈಫ್ ನಡುವೆ ಯಾವ ಆಬ್ಸ್ಟ್ಯಾಕಲ್ ಇಲ್ಲಿ ನೋಡ್ತಾ ಇದ್ದೀರಾ? Okay, death card. And ನಿಮ್ಮ ಪಾಸ್ಟಿಂದ ಏನಾದರೂ ಇನ್ಫ್ಲುಯೆನ್ಸಸ್ ಇದೆಯಾ?
Okay, the devil card ಇದೆ. ಹಾಗೆ ನಿಯರ್ ಫ್ಯೂಚರ್ ಹೇಗಿದೆ? ಆ್ಯಂಡ್ ಇಲ್ಲಿ ಕಮ್ಯುನಿಕೇಷನ್ ಆಗುತ್ತಾ ನೋಡೋಣ. ಓಕೆ, ಫೈವ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ಓವರ್ ಆಲ್ ರಿಲೇಷನ್ಶಿಪ್ಗಾಗಿ ಯಾವ ಒಂದು card? King of Wands and bottom of the deck Ten of Wands. Okay, ನಿಮ್ಮ ಕರೆಂಟ್ ಸಿಚುವೇಶನ್ ಬಂದು ಇಲ್ಲಿ the magician ಇರೋದ್ರಿಂದ ತುಂಬ ಮ್ಯಾನಿಪ್ಯುಲೇಷನ್ ಎನರ್ಜಿ ಬರ್ತಾ ಇದೆ. ಹಾಗೆ ಕರೆಂಟ್ ಸಿಚುವೇಶನ್ ಅಂತ ಅಂದಾಗ ನೀವು ಅಂದ್ಕೊಳ್ತಾ ಇದ್ದೀರಾ ಈ ಪರ್ಸನ್ ತುಂಬ ಬೆಟರ್. ಸೊ ನೀವು ಹೇಗೆ ಫಿಕ್ಸ್ ಆಗಿದ್ದೀರಾ ಅಂತಂದರೆ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಈ ಪರ್ಸನ್ ಅಟ್ this time, ಈ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ ಈ ಪರ್ಸನ್ನೇ ನಿಮಗೆ ರೈಟ್, ಈ ಪರ್ಸನ್ಗೆ ನಾನು ಅಂದ್ಕೊಂಡಿರುವಂಥ ಎಲ್ಲ ಕ್ವಾಲಿಟೀಸ್ ಇದೆ ಅಂತ ನೀವು ಒಂದು ಇಲ್ಯೂಷನಲ್ಲಿ ಇದ್ದೀರಾ, ನೀವು ಹಾಗೆ ಥಿಂಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. Because ಈ ಪರ್ಸನ್ ಅಷ್ಟು ಮ್ಯಾನಿಪುಲೇಟಿವ್ ಇದ್ದಾರೆ, ತುಂಬ ಮ್ಯಾನಿಪುಲೇಷನ್ ಇವರು ನಿಮಗೆ ಮಾಡಿರ್ಬೋದು. ಆ್ಯಂಡ್ ಯಾವುದೇ ಒಂದು ವಿಚಾರನ ಇವರು ಅವ್ರ ಮೇಲೆ ಒಂದು ಹೊಣೆ ಏನಿರುತ್ತೆ ಅದನ್ನು ತಗೊಳ್ಳೋದಕ್ಕೆ ಈ ಪರ್ಸನ್ ರೆಡಿ ಇರೋದಿಲ್ಲ. ಯಾವಾಗಲೂ ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತಾರೆ ಇವರು ಅಂತ ಹೇಳ್ಬೋದು. ಆ್ಯಂಡ್ ನೀವು ಥಿಂಕ್ ಮಾಡ್ತಾಯಿದ್ದೀರಾ ಇದೇ ನಿಮ್ಮ ಟ್ರೂ ಲವ್, ಇವರೇ ನಿಮಗೆ ಸರಿ, ಇವ್ರು ಇವರೇ ಇರಬೇಕು ನಿಮ್ಮ ಲೈಫಲ್ಲಿ, ಲೈಕ್ ಈ ಥರ ನಿಮಗೆ ಒಂದು ಮೈಂಡ್ಸೆಟ್ ಕರೆಂಟ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಬಟ್ ಯಾವ ಆಬ್ಸ್ಟಕಲ್ ಇದೆ ಅಂತ ನೋಡಿದಾಗ ಇಲ್ಲಿ the death card ಬರ್ತಾ ಇದೆ. So obstacle in the sense ಈ ಪರ್ಸನ್ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಆಬ್ಸ್ಟಕಲ್ಲೇ ನಿಮ್ಮ ಒಂದು ಡಿಸ್ಪ್ಯೂಟ್ಸ್, ನಿಮ್ಮ ನಡು ನಡುವೆ ಏನು ಜಗಳ ಆಗ್ತಾಯಿದೆ ಅದಕ್ಕೆ ಇಲ್ಲಿ ರೀಸನ್ ಆಗ್ತಾಯಿದೆ ಅಂತಲೂ ಹೇಳ್ಬೋದು. ಸೊ ಕಂಪ್ಲೀಟ್ ಚೇಂಜನ್ನು ಇಲ್ಲಿ ಅದು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಈ ಪರ್ಸನ್ನ ನೀವು ಏನು ಮುಂಚೆ ನೋಡಿದ್ರಿ ಅದಕ್ಕೆ ಕಂಪ್ಲೀಟ್ ಆಪೋಸಿಟಾಗಿ ನೀವು ಕರೆಂಟ್ಲಿ ಇವ್ರನ್ನ ಫೀಲ್ ಮಾಡ್ತಾಯಿದ್ದೀರಾ. ನಿಮಗೆ ಯಾವುದೇ ರೀತಿ ಒಂದು ಎನರ್ಜಿ ಇವರು ಆ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಗೆ ಏನು ಮುಂಚೆ ಕೊಡ್ತಾಯಿದ್ರು ಆ ಎನರ್ಜಿ, ಪಾಸಿಟಿವ್ ವೈಬ್ಸ್ ಆಗಿರ್ಬೋದು, ನಿಮ್ಮ ಒಂದು ರೀಅಶ್ಯೂರೆನ್ಸ್ ಆಗಿರ್ಬೋದು, ಸೊ ಅದೆಲ್ಲ ಈಗ ಕಂಪ್ಲೀಟ್ ಚೇಂಜ್ ಆಗಿದೆ ಅಂತಲೂ ಹೇಳ್ಬೋದು. ಕೆಲವೊಂದು ಇಲ್ಲಿ ಟ್ರ್ಯಾಪ್ ಅಂತಲೂ ಹೇಳ್ಬೋದು. ಈ ಪರ್ಸನ್ ತುಂಬ ಅವ್ರ ಮಾತುಗಳಲ್ಲೇ ನಿಮ್ಮನ್ನು ಟ್ರ್ಯಾಪ್ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಆ್ಯಂಡ್ ಕರೆಂಟ್ಲಿ ನಿಮಗೆ ಏನೇ ಒಂದು ಥಾಟ್ ಇದ್ರೂ ಇವರೇ ನಿಮ್ಮ ಟ್ರೂ ಲವ್, ಇವರೇ ಬೇಕು ನಿಮಗೆ ಅಂತ ನಿಮ್ಗೆ ಒಂದು ಕಡೆ ಅನ್ನಿಸ್ತಾ ಇರ್ಬೋದು. ಬಟ್ ನಿಮ್ಮ ಸೆಲ್ಫಿಗೆ ನೀವು ಕೇಳ್ಕೊಳ್ಳಿ, ನೀವೆಷ್ಟು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇದ್ದೀರಾ, ನಿಮಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ಇನ್ the sense, ನೀವು ಏನು ಡ್ರೀಮ್ ಮಾಡಿದ್ರಿ ನಿಮ್ಮ ಲವ್ ಲೈಫ್ ಬಗ್ಗೆ ಅಥವಾ ನಿಮ್ಮ ಡ್ರೀಮ್ ಪಾರ್ಟ್ನರ್ ಬಗ್ಗೆ, ಆ ಕ್ವಾಲಿಟೀಸ್ ಎಲ್ಲೋ ಒಂದು ಕಡೆ ಈ ಪರ್ಸನಲ್ಲಿ ಇಲ್ಲ. ಬಟ್ ನೀವು ಸಮ್ವೇರ್ ಇವ್ರನ್ನ ಪ್ರೀತಿ ಮಾಡಿದ್ದೀರಾ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಸಂಬಂಧನ ನೀವು ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾ ಬಂದಿದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮ ಸೆಲ್ಫಿಗೆ ಅನ್ನಿಸ್ತಾ ಇದೆ, ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ, ಈ ಪರ್ಸನ್ ಅಲ್ಲ ನನ್ನ ಲೈಫಿಗೆ ಬೇಕಾಗಿರೋದು, ಈ ಪರ್ಸನ್ನ ಅಲ್ಲ ನಾನು ಡ್ರೀಮ್ ಮಾಡಿದ್ದು, ಈ ಥರ ವ್ಯಕ್ತಿನ ಅಲ್ಲ, ಈ ಥರ ವ್ಯಕ್ತಿತ್ವನ ನಾನು ಡ್ರೀಮ್ ಮಾಡಿರಲಿಲ್ಲ ನನ್ನ ಲೈಫಿಗೆ ಅಂತ ನಿಮಗೆ ಅದು ಗೊತ್ತಾಗ್ತಾ ಇದೆ. But you are not ready to accept. ನಿಮಗೆ ಅದನ್ನು ರೆ ಆಕ್ಸೆಪ್ಟ್ ಮಾಡೋಕ್ಕೆ ಮನಸ್ಸಾಗ್ತಾಯಿಲ್ಲ. Because ಈ ಪರ್ಸನ್ನ ನೀವು ಲವ್ ಮಾಡಿದ್ದೀರಾ, ನೀವು ಇವ್ರ ಜೊತೆ ಕಳೆದಂಥ ಮೆಮೊರೀಸ್ ಆಗಿರ್ಬೋದು, ಆ ಒಂದು ಸ್ವೀಟ್ನೆಸ್ ಏನಿತ್ತು ಅದನ್ನು ನೀವು ನೆನಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಸೆಲ್ಫಿಗೆ ನೀವು ಇಲ್ಲಿ ಚೀಟ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಯಾವ ಇನ್ಫ್ಲೂಯೆನ್ಸಸ್ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇದೆ ಅಂತ ಅಂದರೆ, ಈ ಪರ್ಸನ್ ಕಡೆಯಿಂದ ಒಂದು ಲಸ್ಟ್ಫುಲ್ ಎನರ್ಜಿ ಅಂತಲೇ ಹೇಳ್ಬೋದು. ಒಂದು ಜೆನ್ಯೂನ್ ಆಗಿ ಲವ್ ಇಲ್ಲ, ಒಂದು ಟಾಕ್ಸಿಕ್ ರೀತಿ ಇವರು ನಿಮಗೆ ಗೊತ್ತಾಗದೇ ಇರೋ ಹಾಗೆಯೇ ನಿಮ್ಮ ಒಂದು ಜೀವನದಲ್ಲಿ ಇವರು ಟಾಕ್ಸಿಕ್ ಅಂತಲೇ ಹೇಳ್ಬೋದು. ಈ ಪರ್ಸನ್ ಏನೇ ಒಂದು ಬೇಜಾರಾಗಿ ನಿಮ್ಮ ಹತ್ರ ಮಾತಾಡ್ಬೋದು, ಅಥವಾ ಇಲ್ಲ ಇದು ಹೀಗೆಲ್ಲ ಹೀಗೆ ಅಂತ ನಿಮಗೆ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದನ್ನು ಟಾಕ್ಸಿಕ್ ಅಂತಲೇ ಹೇಳ್ಬೋದು, ಏಕೆಂದರೆ ನಿಮಗೆ ಗೊತ್ತಾಗ್ತಾ ಇಲ್ಲ ಈ ರೀತಿಯೂ ಇರ್ತಾರೆ ಅಂತ. Because the devil ಇರೋದ್ರಿಂದ ಒಂದು ಕಂಟ್ರೋಲಿಂಗ್ ಎನರ್ಜಿ, ಅವರು ಅವರ ಒಂದು ಮ್ಯಾನಿಪುಲೇಷನ್ ಅಥವಾ ಅವ್ರ ಲೈಫಲ್ಲಿ ಏನು ಬೇಕು ಅದನ್ನು ಪಡ್ಕೊಳ್ಳೋದಕ್ಕೆ ಅವರು ಯಾವ ಥರ ಬೇಕಾದರೂ ಒಂದು ಸಾಫ್ಟಾಗಿಯೇ ಮಾತಾಡಿ ನಿಮ್ಮನ್ನು ಅವ್ರ ಕಡೆಗೆ ಮಾಡ್ಕೊಳ್ಳುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಆ್ಯಂಡ್ ಹಾಗೆ ಇಲ್ಲಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಒಂದು ಲಸ್ಟ್ಫುಲ್ ಎನರ್ಜಿ ಸಹ ಇಲ್ಲಿ ಇದೆ. ಆ್ಯಂಡ್ ಸಮ್ ಪೀಪಲ್ ಇಲ್ಲಿ ಆಲ್ರೆಡಿ ಚೀಟಿಂಗನ್ನು ನೋಡಿರ್ಬೋದು. ಆ್ಯಂಡ್ ಈ ಪರ್ಸನ್ ಕಡೆಯಿಂದ ಇಗ್ನೋರೆನ್ಸ್, ಏನೋ ಒಂದು ನೀವು ಕಳ್ಕೊಂಡಿದ್ದೀರ, ನಿಮ್ಮ ಮನಿ ಆಗಿರ್ಬೋದು ಅಥವಾ ನಿಮ್ಮ ಲವ್ ಆಗಿರ್ಬೋದು, ಈ ಥರ. ಆ್ಯಂಡ್ ಈ ವ್ಯಕ್ತಿ ತುಂಬ ಈಗೋಯಿಸ್ಟಿಕ್ ಅಂತಲೂ ಹೇಳ್ಬೋದು. ಆ್ಯಂಡ್ ಕೆಲವೊಂದು ಬಾರಿ ಇವರು ತುಂಬ ಒಂದು ಈಗೋನ ನಿಮ್ಮ ಮುಂದೆ ತೋರಿಸ್ತಾರೆ. ಮುಂಚೆ ಎಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ಅವರು ಇದ್ದರು, ಬಟ್ ಈಗ ತುಂಬ ಈಗೋಯಿಸ್ಟಿಕ್ ಆಗಿ ನಿಮ್ಮ ಮುಂದೆ ಬಿಹೇವ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಯಾವ ಒಂದು ಫ್ಯೂಚರ್ ಇದೆ, ಇನ್ ಫ್ಯೂಚರ್ ಏನಿದೆ ಈ ಒಂದು ರಿಲೇಷನ್ಶಿಪ್ ವೈಸ್ ಅಂತ ನೋಡುವಾಗ ಇಲ್ಲಿ ಬಂದಿರುವಂಥ card nine of sorry eight of wands ಇದೆ. ಸೊ ಏಯ್ಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಒಂದು ಪಾಸಿಟಿವ್ ಶಿಫ್ಟ್ ಅಂತ ಹೇಳ್ಬೋದು. ಇಲ್ಲಿ ನೀವೇನೇ ಒಂದು ಮನಸ್ಸನ್ನ ಚೇಂಜ್ ಮಾಡ್ಕೊಳ್ತೀರ, because ಈ ಪರ್ಸನ್ ಬಗ್ಗೆ ನಿಮಗೆ ಕಂಪ್ಲೀಟ್ ಗೊತ್ತಾಗತ್ತೆ, ಏನು ಈ ವ್ಯಕ್ತಿ ಹೇಗೆ, ಈ ಪರ್ಸನ್ ಯಾವ ರೀತಿ ಇರ್ತಾರೆ, ಆ್ಯಂಡ್ ಇವ್ರ ಕಡೆಯಿಂದ ನಿಮಗೆ ಇವ್ರದ್ದು ಅಥವಾ ಇವ್ರ ಫ್ರೆಂಡ್ಸ್ ಕಡೆಯಿಂದನೂ ನಿಮಗೆ ಕೆಲವೊಂದು ವಿಚಾರಗಳು ಅಥವಾ ನಿಮಗೇನೆ ಸಡನ್ನಾಗಿ ಗೊತ್ತಾಗ್ಬೋದು ಈ ಪರ್ಸನ್ ನಿಮಗೆ ಚೀಟ್ ಮಾಡ್ತಾಯಿದ್ರೆ ಅದು ಒಂದು ಗೊತ್ತಾಗುವಂಥ ಚಾನ್ಸಸ್ ಇದೆ. ಸೊ ತುಂಬ ವೇಗವಾಗಿ, ತುಂಬ ಬೇಗ ಇಲ್ಲಿ ಈ ವ್ಯಕ್ತಿ ಬಗ್ಗೆ ನೀವು ಇನ್ನೂ ತಿಳ್ಕೊಳ್ತೀರಾ ಅಂತ ಹೇಳ್ಬೋದು. ಹಾಗೆ ನಿಮ್ಮ ರಿಲೇಷನ್ಶಿಪ್ ವೈಸ್ ಒಂದು ಔಟ್ಕಮನ್ನು ನೋಡೋದಾದರೆ ಫೈವ್ ಆಫ್ ಸ್ವೋರ್ಡ್ಸ್ ಇದೆ. ಫೈವ್ ಆಫ್ ಸ್ವೋರ್ಡ್ಸಲ್ಲಿ ಬರ್ತಾ ಇರೋದ್ರಿಂದ definitely there is a cheating energy and ಈ ಪರ್ಸನ್ ಆಲ್ರೆಡಿ ನಿಮಗೆ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡಿರ್ಬೋದು. ಆ್ಯಂಡ್ ಅವರು ತುಂಬ ಖುಷಿಯಾಗಿಯೇ ಇದ್ದಾರೆ. ನೀವು ಅಂದ್ಕೊಳ್ತಾ ಇದ್ದೀರಾ ಇವರು ಸಹ ಅಲ್ಲಿ ನೋವು ಅನುಭವಿಸ್ತಾ ಇದ್ದಾರೇನೋ, ನಾವಿಲ್ಲದೆ ತುಂಬ ಒಂದು ಕಳ್ಕೊಂಡಿರುವಂಥ ರೀತಿ ಅವ್ರು ಫೀಲ್ ಮಾಡ್ತಾಯಿದ್ರು ಅಂತ. ಬಟ್ ನೋ ಚಾನ್ಸ್, ಈ ಪರ್ಸನ್ ತುಂಬ ಹ್ಯಾಪಿಯಾಗಿಯೇ ಇದ್ದಾರೆ ನಿಮ್ಮಿಂದ ದೂರ ಇರೋದ್ರಿಂದ. ಸೊ ಅವ್ರು ಏನಾದರೂ ನಿಮಗೆ ಹೇಳ್ತಾ ಇದ್ದಾರೆ, ಸೊ don't trust ಅಂತ ಹೇಳ್ತೀನಿ. ಈ ಪರ್ಸನ್ ಟ್ರಸ್ಟ್ ವರ್ತಿ ಅಲ್ಲ ಅಂತಲೂ ಬರ್ತಾ ಇದೆ. ಆ್ಯಂಡ್ ಕಿಂಗ್ ಆಫ್ ವ್ಯಾಂಡ್ಸ್ ಹಾಗೆ ಟೆನ್ ಆಫ್ ವ್ಯಾಂಡ್ಸ್ ಇಲ್ಲಿ ಇರೋದ್ರಿಂದ ನಿಮಗೆ ಸಡನ್ ಸಡನ್ನಾಗಿ ಅಥವಾ ಕರೆಂಟ್ಲಿ ನಿಮಗೆ ಒಂದು ಡಿಸಿಷನ್ನ ತೊಗೊಳಕ್ಕಾಗ್ದೇ ಇರ್ಬೋದು. ಹಾಗೆ ನೀವು ಅಂದ್ಕೊಂಡಿದ್ರಿ ಈ ಪರ್ಸನ್ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು ಅದನ್ನು ನಿಮ್ಮದು ಅಂತಲೇ ನೀವು ಸ್ವೀಕಾರ ಮಾಡಿದ್ರಿ, ಅವ್ರ ಪ್ರಾಬ್ಲಮ್ಸ್ ಏನೆಲ್ಲ ಇತ್ತು ಅದೆಲ್ಲದಕ್ಕೂ ನೀವು ಜೊತೆಯಾಗಿ ನಿಲ್ಲಬೇಕು. ಸೊ ಈ ಥರ ಎಲ್ಲ ನೀವು ಅಂದ್ಕೊತಾ ಇದ್ರಿ. ಬಟ್ ಈ ಪರ್ಸನ್ ಎಲ್ಲೋ ಒಂದು ಕಡೆ ಚೀಟ್ ಮಾಡಿದ್ದಾರೆ ಅಂತ ಬರ್ತಾ ಇದೆ ಇಲ್ಲಿ. ಸೊ ಈ ಪರ್ಸನ್ ಮತ್ತೆ ಟ್ರಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. So just move on and you will have a better future. So ನೀವೇನೆಲ್ಲ ಒಂದು ಆ ಒಂದು ಮಾತಿಗೆ ನಂಬಿದ್ದೀರ, ಅವ್ರ ಮಾತನ್ನು ನಂಬಿದ್ದೀರ, ಅದರಿಂದ ಫಸ್ಟು ಹೊರಗೆ ಬನ್ನಿ. ಇವಾಗ ಅವ್ರು ಏನು ಚೇಂಜ್ ಆಗಿದ್ದಾರೆ ಅದನ್ನು ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much. ಇದೊಂದು ಜಸ್ಟ್ ಎ ಜನರಲ್ ರೀಡಿಂಗ್ ಆಗಿತ್ತು. ಪರ್ಸ್ನಲ್ ರೀಡಿಂಗ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. Thank you. God bless you all.